ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾವು ಬೆಳಗ್ಗೆ ಬೆಳಗ್ಗೆನೇ ನಾಷ್ಟ ಮಾಡಿಕೊಂಡು ಮಾಮವ್ರಿಗೆಲ್ಲ ಕೊಟ್ಟು ನಾವು ಊರಿಗೆ ಹೋಗಬೇಕಾಗಿತ್ತು, ಹೊರಟ್ವಿ. ಏನಕ್ಕೆ ಊರಿಗೆ ಹೊರಟಿವಿ ಅಂತ ನಾನು ಆಮೇಲೆ ಹೇಳ್ತೀನಿ. ನೋಡಿ, ಕ್ಲೈಮೇಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಬೆಳಗ್ಗೆನೇ ಹೊರಟಿದ್ವಿ. ಮೋಡಗಳಂತೂ ಮೋಡ ಮೋಡ ಆಗ್ಬಿಟ್ಟಿತ್ತು ಫುಲ್ಲು. ನನಗೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ಮೋಡಗಳು ನೋಡಿ ಶೇಪ್ಸ್ ಹುಡುಕ್ತಿದ್ವಲ್ವಾ, ಅಂದರೆ ಮೋಡಗಳಲ್ಲಿ ಕೃಷ್ಣ ಅನ್ನೋ ರೂಪ ಅವೆಲ್ಲ ಅವೆಲ್ಲ ನೋಡ್ಕೊತ ಹೋಗ್ತಿದ್ದೆ. ಹಾಗೇ ನಾವು ಅಲ್ಲಿ ನಾಷ್ಟ ಏನು ಮಾಡಲಿಲ್ಲ, ಹಾಗಾಗಿ ಹೋಟ್ಲಿಗೆ ಬಂದ್ವಿ, ತಿನ್ಕೊಂಡ್ರಾಯ್ತು ಏನಾದರೂ ಅಂತೇಳಿ. ಸನಿಗೂ ಹಶ್ವಾಗಿತ್ತಂತೆ, ಹೇಳ್ತಿದ್ದ ಅವನು ಅಪ್ಪ ಮಮ್ಮ ಅಂತೇಳಿ. ಹಂಗಾಗಿ ಅವ್ನಿಗೆ ಊಟ ಮಾಡಿಸಿದ್ರಾಯ್ತು ಅಂತೇಳಿ ಹೋಟ್ಲಿಗೆ ಬಂದ್ವಿ. ನೋಡಿ ಹೆಂಗೆ ಹೋಗ್ತಿದ್ದಾನೆ ಸನಿ, ತುಂಬ ಚೆನ್ನಾಗಿ. ಅಲ್ಲಂತೂ ಫುಲ್ ಅಲ್ಲಿ ಬಾಜು ಒಂದು ಹುಡುಗಿ ಇತ್ತು, ಆ ಹುಡುಗಿ ಜೊತೆಗೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದ ಅವನು. ಆಮೇಲೆ ಫೈನಲ್ಲಾಗಿ ಟಿಫಿನ್ ಬಂತು, ಮಾಡ್ಕೊಂಡು ಹೊರಟ್ವಿ ನಾವು. ನಾವು ಬಂದಿರೋದು ನಮ್ಮಮ್ಮನ ತವ್ರ ಮನೆಗೆ, ಅಲ್ಲಿ ಪೂಜೆ ಇತ್ತು, ಹಾಗಾಗಿ ಬಂದಿದ್ವಿ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು, ಎಲ್ಲರೂ ಹೊರಟರು. ನಮ್ಮಮ್ಮನೂರಿಗೆ, ನಾನು ಈ ಕಡೆ ನಮ್ಮಮ್ಮನೂರಿಗೆ ಬಂದೆ. ಈ ಕಡೆ ನಮ್ಮೂರಲ್ಲಿ ಜಾತ್ರೆ ಇದೆ, ಜಾತ್ರೆಗೆ ಅಂತೇಳಿ ಬಂದಿದ್ದೀನಿ. ನೆಕ್ಸ್ಟ್ ನಾನು ಜಾತ್ರೆ ವ್ಲಾಗ್ಸ್ ಕೂಡ ಹಾಕ್ತೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ thank you for watching, love you all.